ಚೌಡೇಶ್ವರಿ ತಾಯಿ ನಿನ್ನ ಚರಿತೆ ಹೇಳುವೆ, ಕರುಣಾಮಯಿ ದೇವಿ ನಿನ್ನ ಕೃಪೆಯ ಕೇಳುವೆ.
ದಿಗ್ಬಂಧನ ದಿಗ್ಬಂಧನ ಒಡೆ ಚೌಡೇಂ ಮಹಾಚೌಡೇಂ ಗಂಗೆ ಚೌಡೇಂ ಪಂಚಭೂತ ಘೋರಸ್ಥಾನಂ. ಮಶಂಡ.
ನಮಸ್ಕಾರ ಸ್ನೇಹಿತರೆ, ಪಬ್ಲಿಕ್ ಕಲರವ ವಾಹಿನಿಯ ವಿಶೇಷ ಕಾರ್ಯಕ್ರಮ ಕ್ಷೇತ್ರ ಮಹಿಮೆ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ಸೊ ಎಸ್, ನೀವು ನೋಡ್ತಾ ಇದ್ದೀರಾ ನಾನು ಹಿಂದೆ, ನಾನಿವತ್ತು ಹೊಸಕೋಟೆ ಸಮೀಪದಲ್ಲಿರುವಂತಹ ನಾಗೇರಹಳ್ಳಿನಲ್ಲಿರುವಂತಹ ಶ್ರೀ ಚಕ್ರ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲಿದ್ದೀನಿ. ಆ್ಯಂಡ್ ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂತ ಅಂದರೆ ಯಾವುದೇ ರೀತಿ ಕಷ್ಟಗಳಿದ್ರೂ ಒಂದೇ ಕಡೆ ಪರಿಹಾರ ಅಂತೂ ಸಿಗುತ್ತೆ. ಯಾಕಂದರೆ ಮಾಟ ಮಂತ್ರ ಆಗಿರ್ಬೋದು, ಅಥವಾ ವಶೀಕರಣದಿಂದ ಏನಾದ್ರು ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಇನ್ನು ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಮತ್ತೊಂದು ಮತ್ತೊಂದು ವ್ಯಾಪಾರಕ್ಕಾಗಿರ್ಬೋದು, ಹಣಕಾಸಿನ ಸಮಸ್ಯೆ ಎಲ್ಲದಕ್ಕೂ ಕೂಡ ಒಂದೇ ಕಡೆ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಹೇಳಬೇಕು ಅಂತ ಅಂದರೆ ಇಲ್ಲಿ ಶಾಸ್ತ್ರನ ಕೂಡ ತುಂಬ ಚೆನ್ನಾಗಿ ಹೇಳ್ತಾರೆ. ಅಂಜನ ಶಾಸ್ತ್ರ ಆಗಿರ್ಬೋದು, ಕವಡೆ ಶಾಸ್ತ್ರ ಆಗಿರ್ಬೋದು, ಇವೆಲ್ಲದನ್ನು ಕೂಡ ಗುರುಗಳು ತುಂಬ ಚೆನ್ನಾಗಿ ಹೇಳ್ತಾರೆ ಅಂತ ಇಲ್ಲಿ ಇರುವಂತಹ ಗುರು ಭಕ್ತಾದಿಗಳು ಹೇಳ್ತಿದ್ದಾರೆ. ಗುರುಗಳು ತುಂಬ ಫ್ರೆಂಡ್ಲಿ ಆಗಿರ್ತಾರೆ, ತುಂಬ ಸ್ನೇಹಿತವಾಗಿ ಮಾತಾಡಿಸ್ತಾರೆ ಅಂತಲೂ ಕೂಡ ಹೇಳ್ತಾರೆ. ಅದ್ರ ಜೊತೆಗೆ ಯಾವುದೇ ರೀತಿಯ ಹಣಕಾಸನ್ನೆಲ್ಲ ಇಸ್ಕೊಳ್ಳೋದಿಲ್ಲ, ಕೇವಲ ಅಮ್ಮನವ್ರಿಗೆ ಒಂದು ಸೇವೆಯನ್ನು ಮಾಡ್ತಾ ಜನರಿಗೆ ಒಂದು ಒಳಿತನ ಮಾಡ್ಕೊಡೋ ಅಂತಹ ಪುಣ್ಯಕ್ಷೇತ್ರ ಇದಾಗಿದೆ ಅಂತಲೇ ಹೇಳ್ಬೋದು. ಸೊ ಬನ್ನಿ, ಈ ದೇವಸ್ಥಾನದ ಕಂಪ್ಲೀಟ್ ಡೀಟೇಲ್ಸ್ನ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ.
ಹೆಸರು ಓಂಕಾರ ನಾಯ್ಕ್ ಅಂತ. ನಮ್ಮದು ತುಮಕೂರು ಜಿಲ್ಲೆ ಪಾವಗಡ ತಾಲ್ಲೂಕಿಂದ ಬಂದಿದ್ದೀವಿ. ಇಲ್ಲಿ ನಮಗೆ ಸುಮಾರು ಆಸ್ಪತ್ರೆಗಳು, ನಮ್ಗೆ ಆರೋಗ್ಯ ತುಂಬ ಸಮಸ್ಯೆ ಇತ್ತು. ಇಲ್ಲಿ ಬಂದಾಗಲಿಂದ ನಾ ಎರಡನೇ ಸರಿ ಇದು ಬರ್ತಾ ಇರೋದು. ಮೊದಲನೇ ಸರಿ ಬಂದಾಗ ನಮ್ಗೆ ಸ್ವಾಮಿಯವರು ಹೇಳಿದರು, ನಿಮ್ಗೆ ಈ ಥರ ಕಷ್ಟಗಳಿದ್ದಾವೆ ಅಂತ ಹೇಳ್ಬಿಟ್ಟು ನೀವು ಆಸ್ಪತ್ರೆಗಳಿಗೆ ಹೋಗಬೇಡಿ ಅಂತ. ನಾವು ಆರೋಗ್ಯದಲ್ಲಿ ಸ್ವಲ್ಪ ಚೇತರಣೆ ಕಾಣ್ತಾ ಇದೆ ನಮಗೆ. ಇತ್ತೀಚೆಗೆ ನಾವು ಇದು ಎರಡನೇ ಬಾರಿ ಬಂದಿರೋದು. ಮೊದಲನೇ ಸರಿ ಒಂದು ವಾರದಿಂದ ಬಂದಿದ್ವು, ಶುಕ್ರವಾರ ಬಂದಿದ್ವು. ಅವತ್ತು ಮತ್ತೆ ಭಾನುವಾರ ಬರೋಕ್ಕೆ ಹೇಳಿದರು, ಇವತ್ತು ಬಂದಿದ್ದೀವಿ ನಾವು ಇಲ್ಲಿ.
ಯಾವ ಥರ ಆರೋಗ್ಯ ಸಮಸ್ಯೆ ಇತ್ತು ಸರ್?
ನಮಗೆ ಸುಮಾರು ಆರೋಗ್ಯ ಅಂದರೆ ನಮ್ಗೆ ಡಿಸ್ಕ್ ಬಲ್ಜ್ ಇದೆ ಅಂತ ಹೇಳಿದರು. ನಮಗೆ ಡಿಸ್ಕ್ ಬಲ್ಜ್ ಇದೆ, L4 L5 ಅಂತ ಹೇಳಿದರು. ನಾವು ಆವಾಗ ಸುಮಾರು ಆಸ್ಪತ್ರೆಗಳಿಗೆ MRI scan ಎಲ್ಲ ತೊಗೊಂಡ್ವಿ. ತುಂಬ ಸುಮಾರು ಒಂದು 8-10 ಹಾಸ್ಪಿಟ್ಲ್ಗಳೆಲ್ಲ ಸುತ್ತಿದ್ದೀವಿ. ನಮಗೆ ಯಾವುದೇ ಒಂದು ವೈದ್ಯರಿಂದ ಸೂಕ್ತ ಸಲಹೆ ಸಿಕ್ಕಿಲ್ಲ. ನಮಗೆ ಯಾರೋ ಹಿಂಗೆ ಮಾಹಿತಿ ಕೊಟ್ಟರು. ಇಲ್ಲಿ ಸ್ವಾಮಿ ಚೌಡೇಶ್ವರಿ ತಾಯಿ ಒಂದು ಸನ್ನಿಧಿಗೆ ಬಂದಮೇಲೆ ನಮ್ಗೆ ಆರೋಗ್ಯದಲ್ಲಿ ಸ್ವಲ್ಪ ಚೇತರಣೆ ಕಾಣ್ತಾ ಇದೆ. ಆದ್ದರಿಂದ ನಾವು ಎರಡನೇ ಬಾರಿಗೆ ಇಲ್ಲಿಗೆ ಬರ್ತಾಯಿದ್ದೀವಿ.
ಗುರುಗಳು ಯಾವ ಥರ ಶಾಸ್ತ್ರ ಹೇಳಿದ್ರು ಸರ್?
ಗುರುಗಳು ನಮಗೆ ನಮ್ಗೆ ಇಲ್ಲಿಗೆ 180 ಕಿಲೋಮೀಟ್ರ್, 190 ಕಿಲೋಮೀಟ್ರ್ ಆಗುತ್ತೆ. ನಮ್ಗೆ ಅಲ್ಲಿರ್ತಕ್ಕಂಥ ಪರಿಸ್ಥಿತಿ, ನಮ್ಮ ಮನೆ ಯಾವ ರೀತಿ, ನಮ್ಮ ಮನೆ ಯಾವ ಕಡೆ ಇದೆ, ಬಾಗಿಲು ಯಾವ ಕಡೆ ಇದೆ, ನಿಮ್ಗೇನು ಸಮಸ್ಯೆ ಇದೆ, ನಿಮ್ಗೆ ಯಾವ ರೀತಿ ಸಮಸ್ಯೆಗಳಿದ್ದಾವೆ ನಿಮಗೆ ಮಾನಸಿಕವಾಗಿ ಅಂತಕ್ಕಂಥ ವಿಚಾರ ಬಗ್ಗೆ ಗುರುಗಳು ಹೇಳಿಬಿಟ್ರು ನಮಗೆ. ಆವಾಗ ನಮಗೊಂಥರ ನಂಬಿಕೆ, ಆಧ್ಯಾತ್ಮಿಕ ಚಿಂತನೆಗಳ ಮೇಲೆ ನಂಬಿಕೆ ಅಂತಕ್ಕಂಥದ್ದು ಮೂಡಿ ಬಂತು ನಮಗೆ.
ಅಂದ್ರೆ ಕೌಡೆ ಶಾಸ್ತ್ರದ ಮುಖಾಂತರ, ಅಂಜನಾ ಶಾಸ್ತ್ರ ಮುಖಾಂತರ ಯಾವ ತರ ನೋಡಿ ಹೇಳಿದ್ರು ಅಥವಾ ಮುಖ ನೋಡಿ ಹೇಳಿದ್ರ ಹೇಗೆ?
ಮುಖನೂ ನೋಡಿದ್ರು ಮತ್ತು ಅಂಜನ ಶಾಸ್ತ್ರದ ಮುಖಾಂತರ ಮತ್ತು ತಾಯಿ ಚೌಡೇಶ್ವರಿ ಅವರಿಗೆ ಅನುಗ್ರಹ ಮೇರೆಗೆ ಈ ಥರ ಯಾವ ಈ ಕಷ್ಟಗಳು ಬರ್ತಕ್ಕಂಥ ಭಕ್ತರಿಗೆ ಯಾವ ರೀತಿ ಕಷ್ಟಗಳಿದ್ದಾವೆ ಅಂತಕ್ಕಂಥದ್ದು ಅವ್ರಿಗೆ ಮನದಟ್ಟಾಗ್ಬಿಟ್ಟು ಆಂಜನಾದ್ರ ಮುಖಾಂತರ ಅವರು ನಮಗೆ ಹೇಳ್ತಾರೆ, ನಿಮ್ಮ ಕಷ್ಟಗಳು ಈ ಥರ ಇದೆ ಅಂತ ಹೇಳ್ಬಿಟ್ಟು.
ನಿನ್ನ ಕೈ ಕೊಟ್ಟಿಲ್ಲ ನೋಡಕ್ಕ, ಅವರು ಸುಳ್ಳು ಹೇಳ್ತಾರೆ, ನಾಟಕ ಆಡ್ತಾವ್ ನೋಡ, ಬೇರೆಯವ್ರ ಕೈ ಕೊಟ್ಟವ್ ನೋಡಕ್ಕ.
ವೀಕ್ಷಕರೇ, ನಾನು ಆಗ್ಲೇ ಹೇಳ್ದಾಗೆ ಎಲ್ಲ ಕಷ್ಟಕ್ಕೂ ಒಂದೇ ಪರಿಹಾರ ಅಂತ ಹೇಳಿದ್ದೆ. ಇನ್ನ ಈ ದೇವಸ್ಥಾನದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ವಿಜಯ್ ಗುರುಜಿ ಅವರು ನಮ್ಮೊಡನೆ ಇದ್ದಾರೆ. ಬನ್ನಿ, ಅವ್ರ ಹತ್ರ ಈ ದೇವಸ್ಥಾನದ ಮತ್ತಷ್ಟು ಹಿನ್ನೆಲೆ ಮತ್ತು ವಿಶೇಷತೆಗಳನ್ನ ಇವತ್ ನಾನು ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ನಮಸ್ತೆ ಗುರುಗಳೇ.
ನಮಸ್ಕಾರ.
ಗುರುಗಳೇ, ಈ ದೇವಸ್ಥಾನ ಎಷ್ಟು ಪುರಾತನದ್ದು, ಏನಕ್ಕಂತಂದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳು ಹೇಗೆ ಹೇಳ್ತಾರೆ ಅಂದ್ರೆ, ನೀವ್ ಹೇಗೆ ವಂಶ ಪಾರಂಪರೆಯಿಂದ ಈ ದೇವಸ್ಥಾನದ ಅರ್ಚಕರಾಗಿ ಅಥವಾ ಧರ್ಮಾಧಿಕಾರಿಗಳಾಗಿ ಕೆಲಸ ನಿರ್ವಹಿಸ್ತಿದ್ದೀರೋ ಹಾಗೆ ಇಲ್ಲಿ ಬರುವಂತಹ ಭಕ್ತಾದಿಗಳು ನಮ್ ತಂದೆ ಅಥವಾ ನಮ್ ತಾತನ ಕಾಲದಿಂದನೂ ನಾವ್ ಈ ದೇವಸ್ಥಾನಕ್ಕೆ ಬರ್ತಾ ಇದೀವಿ ಅನ್ನೋದನ್ನ ಹೇಳಿದ್ರು ಗುರುಗಳೇ. ಇದು ಎಷ್ಟು ಇತಿಹಾಸ ಗುರುಗಳೇ?
ಇದು 350 ವರ್ಷಗಳ ಇತಿಹಾಸ.
ಹ್ಮ್ ಹ್ಮ್
ದೇವಾಲಯದ ಪ್ರಾಮುಖ್ಯತೆ. ದೇವಾಲಯದ ಪ್ರಾಮುಖ್ಯತೆ ಮತ್ತೆ ಏನಂದರೆ, ಹಿಂದೆ ಪುರಾತನದ ಚಿಕ್ಕದಾಗಿದ್ದಂಥ ದೇವಾಲಯ ಇದು. ಮುನೇಶ್ವರ ಸ್ವಾಮಿ, ಮಹೇಶ್ವರಮ್ಮನು, ಮಾರಮ್ಮನು ನಮ್ಮ ತಾತವರ ಅವರ ತಂದೆ ಕಾಲದ ದೇವಾಲಯ ಇದು.
ಹ್ಮ್ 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 ಹ್ಮ್
ಕುಟುಂಬದ ಏಳಿಗೆ ಅಭಿವೃದ್ಧಿಗಾಗಿ ಈ ಸ್ಥಾನವನ್ನು ಆವಾಗ ಅವರು ಮಾಡಿರುವಂತ ಜಾಗ ಇದು.
ಹ್ಮ್ ಹ್ಮ್
ಹಿಂದೆ ಒಂದು ಮರ ಇತ್ತಂತೆ, ಬೇವಿನ ಮರ.
ಹ್ಮ್
ಆ ಮರ ಅವರು ಒಳ್ಳೆ ಬೇವಿನ ಮರ, ಒಂದು 350 ವರ್ಷದ ಮರ.
ಹ್ಮ್ ಹ್ಮ್
ಆ ಮರ ಕಡಿದಿದ್ದಾದ್ಮೇಲೆ ಅವ್ರಿಗೆ ತೊಂದರೆ ಆಯ್ತಂತೆ.
ಹ್ಮ್ ಹ್ಮ್
ತೊಂದರೆ ಆದ್ಮೇಲೆ ಇದು ದೇವಾಲಯ ಮಾಡ್ಬೇಕಂತ ಅಲ್ಲಿ ಒಂದು ಶಾಸ್ತ್ರ ಹೇಳಿದ್ರಂತೆ.
ಹ್ಮ್ ಹ್ಮ್
ಆ ಶಾಸ್ತ್ರ ಪ್ರಕಾರವಾಗಿ ಇಲ್ಲಿ ದೇವಸ್ಥಾನ ಮಾಡಿರೋದು.
ಅಂದ್ರೆ ಈ ಬೇವಿನ ಮರನೇನ ಗುರುಗಳ?
ಇದು ಇದು ಅವಾಗ ಮಾಡಿರೋದೆ ಅಶ್ವತ್ಥ ಕಟ್ಟೆ ಮತ್ತೆ ದೇವಾಲಯ ಚಿಕ್ಕದಾಗಿ ಅವಾಗ ಒಂದು ಎಲ್ಲ ಆಳು ಮಂಟಪ, ಸಣ್ಣ ಮಂಟಪಗಳು ಮಾಡಿರೋದು.
ಹಾ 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 ಹ್ಮ್ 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 ಹ್ಮ್
ಮೂಲದ ಜಾಗ ಒಳಗಡೆ ಐತೆ ಉತ್ತ. ಆವಾಗ ಈ ದೇವಾಲಯ ನಿರ್ಮಾಣ ಮಾಡಿರೋದು.
ಹಾ ಹಾ ಹಾ
ಇದು ನಮ್ಮ ತಾತವರಿಲ್ಲ, ನಮ್ಮ ತಂದೆ ಅವರು ಇದೆಲ್ಲ ತಿಳ್ಕೊಂಡು ದೇವಸ್ಥಾನ ಇದು ಯಾವ ತರ ಮಾಡ್ಬೇಕು, ಹೆಂಗಾಗೈತೆ, ಇದು ಯಾವ ತರ ನಮ್ಮ ಕುಟುಂಬ ರಕ್ಷಣೆ ಮಾಡ್ಬೇಕು ಅಂತ ಅವ್ರು ತಿಳ್ಕೊಂಡು ಇದೆಲ್ಲ ಮಾಡಿರೋದು.
ಹ್ಮ್ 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 ಹಾ ಹಾ ಇಲ್ಲಿ ಯಾವ ಯಾವ ದೇವ್ರುಗಳಿದಾವೆ ಗುರುಗಳೇ?
ಇಲ್ಲಿ ಅಮ್ಮನು ತಾಯಿ ಇಲ್ಲಿ ಪ್ರಬಲವಾಗಿ ಮುನೇಶ್ವರ ಸ್ವಾಮಿ.
ಹಾ ಹ್ಮ್ ಹ್ಮ್ ಆ ಗುರುಗಳೇ, ಹಿಂದ್ಗಡೆ ಬೇವಿನ ಮರ ಇದೆ ಅಂತ ಹೇಳಿದ್ರಿ, ಅದು ಎಲ್ಲಿದೆ ಗುರುಗಳೇ?
ಅದು ಹಿಂದೆ ಹಿಂಭಾಗದಾಗ ಅಮ್ಮನು ತಾಯಿ ಕುಬೇರ ಮೂಲೆಯಲ್ಲಿ ಐತೆ.
ತೋರ್ಸ್ಬಿಡಿ ಒಂಚೂರು. ಹೌದಾ?
ನೋಡಿ, ಇದು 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 ಹುಟ್ಟ ಮುನೇಶ್ವರ ಸ್ವಾಮಿ. ಇದು ಸ್ವಾಮಿ ಭಗವಂತನ ಇದ್ರಾಗೆ ಉದ್ಭವ ಆಗಿರೋದು ಸ್ವಾಮಿ ಪರಮಾತ್ಮನು.
ಹ್ಮ್ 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 ಇಲ್ಲಿ ಮೂಲ ಸ್ಥಾನ ಇದೆ.
ಇಲ್ಲಿ ಮೂಲ ಸ್ಥಾನ ಅಂದ್ರೆ ಆಯಪ್ಪನ ಭಗವಂತನ ಯಾವಾಗ ಉದ್ಭವ ಆಯ್ತೋ ನೋಡಿ, ಇದು ಉತ್ತ ಬೆಳವಣಿಗೆ ಆಗಿ ಅಭಿವೃದ್ಧಿ ಆಯ್ತು.
ಹ್ಮ್ ಹ್ಮ್
ನೋಡ, ಅದು ತಾಯಿದು ಚಕ್ರ ಚೌಡೇಶ್ವರಿ ತಾಯಿದು, ಅದು ಅಮ್ಮಂದು.
ಹ್ಮ್ ಹ್ಮ್ ಅದು ಹ್ಮ್ ಹ್ಮ್ ಹ್ಮ್
ಆಮೇಲೆ ಸರ್ಪದ ಮುಖಾಂತರ ಇಲ್ಲಿ ವ್ಯವಹಾರ ನಡೀತಾ ಇರೋದು.
ಅಂದ್ರೆ ಇಲ್ಲಿ ಸರ್ಪ ಸಂಚಾರ ಆಗ್ತಾ ಇರುತ್ತೆ.
ಸರ್ಪ ಸಂಚಾರಣೆ ಐತೆ.
ಹ್ಮ್
ಪ್ರತಿಯೊಂದು ಎಲ್ಲ ಏನೇ ಒಂದು ಕಷ್ಟಗಳು ಸಮಸ್ಯೆ ಇದ್ರು ಇಲ್ಲಿ ಯಾರು ಬಂದು ಬರೋ ಭಕ್ತಾದಿಗಳಿಗೆ ಎಲ್ಲ ಅನುಕೂಲ, ಪ್ರತಿಯೊಂದೆಲ್ಲ ಅನುಕೂಲ ನಡೀತದೆ.
ಹ್ಮ್ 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 ಆ ಗುರುಗಳು ಇಲ್ಲಿ 5 ತರ ದೇವರಿದೆ ಅಂತ ಹೇಳಿದ್ರೆ ಒಂದೊಂದಾಗಿ ನಮ್ ವೀಕ್ಷಕರಿಗೆ ತೋರಿಸ್ತಾ ಎಕ್ಸ್ಪ್ಲೇನ್ ಮಾಡ್ಬಿಡಿ ಗುರುಗಳೇ.
ನೋಡಿ, ಇದು ತಾಯಿ ಅಮ್ಮ ಮಾರಿಯಮ್ಮ ತಾಯಿ. ಆಮೇಲೆ ನಮ್ಮ ಕುಲದೇವತೆ, ಹಿಂದೆ ನಮ್ಮದು ವಂಶ ಪಾರಂಪರ್ಯವಾಗಿ ಬಂದ್ರಂತ ತಾಯಿ ಅಮ್ಮನು.
ಹ್ಮ್ ಹ್ಮ್ ಅಂದ್ರೆ ಈಗ ಗ್ರಾಮ ದೇವತೆ, ಊರ್ ದೇವತೆ ಅಂತಾರಲ್ಲ ಆತರ.
ಆ ಗ್ರಾಮ ದೇವತೆ ಆ ಮಾರಿಯಮ್ಮ ಯಮ್ಮ ತಾಯಿ. ಈ ಅಮ್ಮ ಊರನ್ನೇ ಗ್ರಾಮನ್ನೇ ಕಾಪಾಡ್ತಾರಂತ ತಾಯಿ ಇದು.
ಹ್ಮ್ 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 ಹ್ಮ್
ಈ ತಾಯಿ ಈ ಅಮ್ಮನು ಮೂಲ ದೇವತೆ ಮಹೇಶ್ವರಮ್ಮ ತಾಯಿ.
ಆ ಗುರುಗಳೇ, ಯಾಕಂದ್ರೆ ನಾನು ಬಂದಾಗ ನೋಡ್ದೆ ಮಹೇಶ್ವರಮ್ಮ ತಾಯಿ ಅಂತ ಇದೆ. ಈ ದೇವ್ರ ಬಗ್ಗೆ ಅಷ್ಟಾಗಿ ಜನರಿಗೆ ಗೊತ್ತಿರೋದಿಲ್ಲ ಗುರುಗಳೇ. ಇದು ಯಾವ ರೀತಿ ದೇವ್ರು ಅಂದ್ರೆ ಯಾವ
ಇದು ಥರ ಅಂದರೆ ವಿಷ್ಣು ಪತ್ನಿ ಅಮ್ಮ.
ವಿಷ್ಣು ಪತ್ನಿ.
ವಿಷ್ಣು ಪತ್ನಿಯಾಗಿ ಆಮೇಲೆ ಮಹೇಶ್ವರಿ ಅವತಾರ ತಾಳ್ರ ತಾಯಿ, ದಶಾವತಾರ ತಾಳಿ ಆವಾಗ ಮಹೇಶ್ವರಿ ಅಂತ ಉದ್ಭವ ಆಗಿರೋದು, ಇದಾಗಿರೋದು ಅಮ್ಮನ ಹೆಸರಿಟ್ಟಿರೋದು.
ಹ್ಮ್ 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 ಹ್ಮ್
ಇಲ್ಲಿ ಮೂಲನಿಂದನೂ ತಾಯಿ ನೆಲೆಸೈತೆ ಮಹೇಶ್ವರಮ್ಮನ.
ಹ್ಮ್ ಅಂದ್ರೆ ದಶಾವತಾರದಲ್ಲಿ ಒಂದ್ ಅವತಾರ ಮಹೇಶ್ವರ ತಾಯಿ.
ದಶಾವತಾರ ತಾಳಿರೋದು ಮಹೇಶ್ವರಿ ತಾಯಿ ತಾಳಿರೋದು.
ಹಾ
ದುಷ್ಟನ ಸಂಹಾರ ಮಾಡಿ ದುಷ್ಟನ ಸಂಹಾರ ಮಾಡೋಕ್ಕೆ ತಾಯಿ ಇಲ್ಲಿ ಹುಟ್ಟಿರೋದು. ಈ ತಾಯಿ ನಮ್ಮ ಮನೆ ದೇವರು ಕುಲದೇವತೆ ಕರಗದಮ್ಮ ಮತ್ತೆ ಮಾರಿಯಮ್ಮ.
ಹ್ಮ್ ಹ್ಮ್
ಕುಲದೇವತೆನ ಇಲ್ಲಿ ಆರಾಧನೆ ಇಟ್ಕೊಂಡು ಪೂಜೆ ಇಟ್ಕೊಂಡು ಮಾಡ್ತಾ ಇದ್ದೀರಿ.
ಹ್ಮ್ ಹ್ಮ್ ಅಂದ್ರೆ ಪ್ರತಿ ವರ್ಷ ಕರ್ಗ ಎಲ್ಲ ನಡೆಯುತ್ತಾ ಹೇಗೆ ಗುರುಗಳೇ?
ಕರಗ ಏನು ನಡೆಯಲ್ಲ, ಪ್ರತಿ ವರ್ಷ ಇಲ್ಲಿ ಜಾತ್ರೆ ನಡೀತದೆ.
ಹಾ ಹ್ಮ್ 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 ಹ್ಮ್
ಅಮ್ಮಂದು ಮಾರ್ಚ್ ತಿಂಗಳಿನಲ್ಲಿ ಕೊನೆಯ ಭಾಗದಲ್ಲಿ ಕೊನೆ ತಿಂಗಳಲ್ಲಿ ಜಾತ್ರೆ ನಡೀತದೆ. ಆಮೇಲೆ ಕೊಂಡೋತ್ಸವ ನಡೀತದೆ, ಆಮೇಲೆ ದೀಪೋತ್ಸವ, ಆಮೇಲೆ ಮರಿಗಳ ಜಾತ್ರೆ ನಡೀತದೆ.
ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ಕುರಿ ಮತ್ತೆ ಕೋಳಿ ಎಲ್ಲದನ್ನು ಕೂಡ ಕೊಡ್ತಾರೆ.
ಇದೆಲ್ಲ ವ್ಯವಸ್ಥೆ ಐತೆ ಇಲ್ಲಿ. ಕುರಿ, ಮೇಕೆ, ಕೋಳಿ ಎಲ್ಲ ಬಲಿ ಐತೆ ಅಮ್ಮನಿಗೆ.
ಹ್ಮ್ ಹ್ಮ್ ಹ್ಮ್
5 ಪಂಚಪೀಠ ಏನೈತೆ ಎಲ್ರಿಗೂ ಬಲಿ ಐತೆ ಇಲ್ಲಿ. ಇದು ಎಲ್ಲ ದೇವರುಗಳಿಗಿನ್ನೂ ಅಪ್ಪನ ಸ್ವಾಮಿ ಪರಮಾತ್ಮನ ಮುನೇಶ್ವರರು ಎಲ್ಲ ಭಗವಂತನ ನೋಡಿ ಇಲ್ಲಿ ಶ್ರೇಷ್ಠವಾದಂಥ ಸ್ವಾಮಿ ಇಲ್ಲೇ ಜಾಗದಾಗ ಕುತ್ಕೊಂಡಿರೋದು ಅಪ್ಪನು.
ಗುರುಗಳೇ, ಮುನೇಶ್ವರ ಸ್ವಾಮಿ ಸಪ್ತ ಮಾತೃಕ ದೇವಿ ಅಂತ ಇದೆ ಗುರುಗಳೇ. ಅಂದ್ರೆ ಎರಡು ಒಂದ್ರಲ್ಲೇ ಯಾವ ರೀತಿ ಗುರುಗಳೇ ಇದು ದೇವರು?
ಎರಡು ಒಂದರಲ್ಲೇ ನೋಡ್ರಿ, ಅಲ್ಲಿ ಸಪ್ತಮಾತೃಕ ಅವರು, ಇವರು ತಂಗಿಗಳು.
ಅಲ್ಲಿ ಇರೋಂಥದ್ದು
ಸ್ವಾಮಿ ಅಯ್ಯಪ್ಪನು ತಂಗಿಗಳು, 7 ಮಂದಿ ಸಪ್ತಮಾತೃಕ.
ನಾವು ನೋಡೇ ಇರ್ಲಿಲ್ಲ.
ಅದು ನೀವು ನೋಡಲಿಲ್ಲ ಸಪ್ತಮಾತೃಕ ಎಲ್ಲಿದೆ ಅಂತ. ನಾವು ಚಿಕ್ಕದಲ್ಲಿ ಇಟ್ಟಿದ್ದೀವಿ, ಕೆಲವರೆಲ್ಲ ದೊಡ್ಡದಲ್ಲಿ ಇಡ್ತಾರೆ.
ಹಾ ಹಾ ನಾವು ನೋಡೇ ಇರ್ಲಿಲ್ಲ ಅದಕ್ಕೆ ನಾನು.
ಅದು ಯಾರಿಗೂ ಗೊತ್ತಾಗಲ್ಲ ಸಪ್ತಮಾತೃಕ ಇಟ್ಟಿರೋದು.
ಹೌದು, ಅಷ್ಟು.
ಯಾಕಂದರೆ ಅವರು ಮುನೇಶ್ವರರ ಜಾಗದಾಗ ಅವ್ರು ಇರಲೇಬೇಕು.
ಅಂದ್ರೆ ಮುನೇಶ್ವರ ಸ್ವಾಮಿ ಅವ್ರದ್ದು ಸಹೋದರಿಯರ ಹೇಗೆ
ಸಹೋದರಿ ಅಂದರೆ ಅವರ ಅಕ್ಕನೂ ತಂಗಿಯರು.
ಅಕ್ಕ ತಂಗಿರು.
ಅವರ ಮುನೇಶ್ವರರು ಅಯ್ಯಪ್ಪನ ಎಲ್ಲಿರ್ತಾರೋ ಎಲ್ಲೇ ಒಂದು ಜಾಗದಾಗಲಿ ಅದು ಇಲ್ಲ, ಅದು ಇರಲೇಬೇಕು.
ಗುರುಗಳೇ, ಚಕ್ರ ಚೌಡೇಶ್ವರಿ ದೇವಿ ಕೊನೆಯದಾಗಿ ಅಂದ್ರೆ ಇದೇ ಮೇನ್ ಅಂತ ಅನ್ಕೊಂತೀನಿ. ಯಾಕಂದ್ರೆ ಇಲ್ಲಿ ಯಾರ ಬಾಯಲ್ಲಿ ಬಂದ್ರು ಕೂಡ ಮೊದಲನೇದಾಗಿ ಬರೋದೇ ಚಕ್ರ ಚೌಡೇಶ್ವರಿ ಅಮ್ಮ. ಅದ್ ಬಿಟ್ರೆ ನೆಕ್ಸ್ಟ್ ಬರೋದೇ ಗುರುಜಿ ಅವ್ರ ಕಡೆಯಿಂದ ನಮಗೆ ಇಂಥ ಕೆಲಸಗಳಾಯ್ತು ಅಂದ್ಬಿಟ್ಟು. ಅಂದ್ರೆ ಚೌಡೇಶ್ವರಿ ತಾಯಿಗೂನು ಮತ್ತೆ ನೀವು ಮಾಡುವಂತಹ ಒಂದು ಶಾಸ್ತ್ರ ಹೇಳುವಂತ ಇದಕ್ಕೂ ಏನ್ ಸಂಬಂಧ, ಯಾವ ರೀತಿ ಗುರುಗಳೇ?
ಯಾವ ರೀತಿ ಅಂದರೆ ಅಮ್ಮನ ತಾಯಿ ಚಕ್ರ ಚೌಡೇಶ್ವರಿ ಈ ಕ್ಷೇತ್ರದಲ್ಲಿ ಪ್ರತಿನಿತ್ಯ ಏನು ಒಂದು ಪೂಜೆ ಫಲಾದಿಗಳಿಂದ ಎಲ್ಲಿ ನಡೀತಾ ಇದೆ ನಮ್ಮ ತಂದೆಯವರ ಮುಖಾಂತರ.
ಹ್ಮ್ ಹ್ಮ್
ಈ ಕ್ಷೇತ್ರ ಹಿಂದೆ ಏನು ಇಲ್ದಿದ್ದಂಥ ಜಾಗ ಇದು. ಏನೋ ಒಂದು ಸೀಟ್ನಲ್ಲಂತೆ ಸೀಟಲ್ಲಿದ್ದಿದ್ದು ಜಾಗ ಇದು.
ಹ್ಮ್ ಹ್ಮ್ ಹ್ಮ್
ಸೀಟ್ನಲ್ಲಿ ಯಾವಾಗಿತ್ತೋ ಇದು ಮುಂದೆ ಹೋದ ವರ್ಷ ಒಂದು ವರ್ಷ ಮೊದಲು ಇದು ಸೀಟ್ನಲ್ಲೇ ಇದ್ದಿದ್ದು. ಇದು ಯಾವ ಥರ ಆಯ್ತಂದರೆ ನಮ್ಮ ತಂದೆಯವರು ಏನು ಒಳ್ಳೆಯ ಕೆಲಸಗಳು ಏನು ಮಾಡಿದರೆ ಪೂಜೆಗಳಿಂದ ಆ ಕಾರ್ಯಗಳಿಂದ ಇದೆಲ್ಲ ಇಷ್ಟು ಉದ್ಭವ ಆಗಿ ತಾಯಿ ಇಲ್ಲಿ ನೆಲೆಸಿ ಈ ಪಂಚಪೀಠ ಏನಾಯ್ತಲ್ಲ, ಈ ತಾಯಿ 5 ಜನ ಶಕ್ತಿ ದೇವತೆಗಳು ಇದು ಅದೇ ಇಲ್ಲಿ ನಡೀತಾ ಇರೋದು ಇಲ್ಲಿ ತಾಯಿ ಸನ್ನಿಧಾನದಲ್ಲಿ.
ಹ್ಮ್ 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 ಅಂದ್ರೆ 300-350 ವರ್ಷಗಳಿಂದನೂ ಕೂಡ ಪಂಚಮಾತೃಕೆ.
300-350 ವರ್ಷ 300-350 ವರ್ಷ ಇತಿಹಾಸದಲ್ಲಿ ಈ ತಾಯಿ ಭಗವಂತನ ಸ್ವಾಮಿ ಪರಮಾತ್ಮ ಮುನೇಶ್ವರರು ಏನೈತೆ ಇಲ್ಲಿ ಸರ್ಪದ ರೂಪೇಣ ಆ ಸ್ವರೂಪವಾಗಿ ಇಲ್ಲಿ ತಾಯಿ ಏನೇ ಒಂದು ಕಷ್ಟಗಳು, ಜನಗಳ ಸಮಸ್ಯೆ, ಬರುವಂಥ ಭಕ್ತಾದಿಗಳು ಏನೇ ಒಂದು ಸಮಸ್ಯೆ ಇದ್ರೂ ಮಾಟ ಮಂತ್ರ ಕೆಡುಕು ಮತ್ತು ಇದು ಗಾಳಿ, ಭೂಮಿ ವ್ಯವಹಾರಗಳು, ಕೋರ್ಟು ಮತ್ತು ಕಚೇರಿಗಳು, ಆಮೇಲೆ ಹಣದ ವ್ಯವಹಾರ, ಸರ್ಪದೋಷ, ಮತ್ತು ಸಂತಾನ ಇಲ್ಲದವರಿಗೆ, ಮತ್ತು ಮದುವೆ ಇಲ್ಲದಿದ್ದವರಿಗೆ ಈ ಸ್ಥಾನದಲ್ಲಿ ಏನೇ ಒಂದು ಕಾರ್ಯಗಳು ಆಗಬೇಕಾದ್ರೂ ಈ ಸ್ಥಾನದಲ್ಲಿ ಬಂದು 3 ವಾರ ಬಂದು ಯಾರು ಹೋಗ್ತಾರೋ ಅವ್ರದ್ದೆಲ್ಲ ಕೆಲಸಗಳು ಪೂರ್ಣ ಆಗ್ತದೆ.
ಹ್ಮ್ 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 ಅಂದ್ರೆ ಅಮಾವಾಸ್ಯೆ ಹುಣ್ಣಿಮೆಗೆ ಬರ್ಬೇಕು ಅಂತಿದ್ಯಾ ಅಥವಾ ವಾರದಲ್ಲಿ ಈಗ ಮಂಗಳವಾರ, ಶುಕ್ರವಾರ, ಭಾನುವಾರ ಹಾಕ್ ಬರ್ಬೋದಾ ಹೇಗೆ?
ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದೇನಿಲ್ಲ, ವಾರದಲ್ಲಿ ಮಂಗಳವಾರ, ಶುಕ್ರವಾರ, ಗುರುವಾರ, ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆ ಇಲ್ಲಿ ಪೂಜೆಗಳು ನಡೀತದೆ.
ಹಾ. ಹ್ಮ್ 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 ಹ್ಮ್
ಆದರೆ ವಿಶೇಷವಾಗಿ ಅಮಾವಾಸ್ಯೆ ಹುಣ್ಣಿಮೆ ಇಲ್ಲಿ ಮಹಾ ಇದು ಹೋಮಗಳು ನಡೀತದೆ.
ಹ್ಮ್
ಹೋಮ ಅಂದರೆ ಅಮಾವಾಸ್ಯೆ ದಿನ ಮಹಾಕಾಳಿ ಪ್ರತ್ಯಂಗಿರ ಹೋಮ ನಡೀತದೆ ತಿಂಗಳ ತಿಂಗಳು.
ಹ್ಮ್ ಹ್ಮ್ ಆ ಹೋಮದಿಂದ ಯಾವ ರೀತಿ ಪ್ರಯೋಜನಗಳಾಗುತ್ತೆ?
ಆ ಹೋಮದಿಂದ ಅಂದರೆ ಬರೋ ಭಕ್ತಾದಿಗಳಿಗೆ ಏನು ಈ ಕೆಡುಕು ಏನು ಒಂದು ಈ ಹೆಚ್ಚು ಕಡಿಮೆ ಆಗಿರ್ತದಲ್ಲ, ಆ ಏನು ಒಂದು ಕಷ್ಟಗಳ ನಿವಾರಣೆಗಾಗಿ ಈ ಪ್ರತ್ಯಂಗಿರ ಹೋಮ ಇಲ್ಲಿ ಆ ತಾಯಿ ಸನ್ನಿಧಾನದಲ್ಲಿ ನಡೀತದೆ.
ಹ್ಮ್ ಹ್ಮ್
ಆ ಸನ್ನಿಧಾನದಲ್ಲಿ ಯಾರು ಪ್ರತ್ಯಂಗಿರ ಹೋಮ 5 ಅಮಾವಾಸ್ಯೆ ಪೂಜೆಗೆ ಯಾರು ಭಾಗಿಯಾಗ್ತಾರೋ ಅವ್ರದ್ದೆಲ್ಲ ಕೆಲಸಗಳು ಪೂರ್ಣ ಆಗ್ತದೆ.
ಅಂದ್ರೆ 5 ಪ್ರತ್ಯಂಗಿರಿ ಅಮ್ಮನವರ ಹೋಮಕ್ಕೆ ಭಾಗಿಯಾಗ್ಬೇಕು.
ಆ 5 ಪ್ರತ್ಯಂಗಿರ ಹೋಮಕ್ಕೆ ಬರಬೇಕು,
ಹ್ಮ್ ಹ್ಮ್
ಅರ್ಥ ಆಯ್ತಾ? ಇಲ್ಲಿ ಏನೇ ಒಂದು ಕೆಲಸ ಆಗ್ಬೇಕಂದ್ರೂ ಕಾಯಿ ನಿಂಬೆಹಣ್ಣು ಮುಖಾಂತರನೇ ಕೆಲಸ.
ಹ್ಮ್
ಅಂಜನದಿಂದ ಕರೆಕ್ಟಾಗಿ ತಾಯಿ ಏನು ನಡೀತದ ಅದು ಕರೆಕ್ಟಾಗಿ ತೋರಿಸ್ತದೆ. ಅಂಜನ ಮುಖಾಂತರದಿಂದ ಎಲ್ಲ ಏನೇ ಒಂದು ಸಮಸ್ಯೆ ಇದ್ರೂ ತಾಯಿ ಈ ಪಂಚಪೀಠದಲ್ಲಿ ಏನು ದೇವತೆ ಐತೆ ಆ ತಾಯಿ ಸನ್ನಿಧಾನದಲ್ಲಿ ಇದು ನಡೀತದೆ.
ಹ್ಮ್ ಅಂದ್ರೆ ಅಂಜನ ಶಾಸ್ತ್ರನು ಕೂಡ ವಂಶ ಪಾರಂಪರೆಯಿಂದಾನೇ ಬಂದಿದೆ ಗುರುಗಳೇ, ಆಗಿ.
ವಂಶ ಇದು ಅವರು ನಮ್ಮ ತಂದೆಯವರ ಮುಖಾಂತರದಿಂದ ಇದೆಲ್ಲ ಬಂದಿರೋದು. ಈ ತಾಯಿ ಕ್ಷೇತ್ರ ಅದಕ್ಕೆ ಇಷ್ಟು ಅಭಿವೃದ್ಧಿಯಾಗಿ ಮುಂದುವರಿತಾ ಇರೋದು.
ಯಾವ್ಯಾವ ರೀತಿ ಶಾಸ್ತ್ರಗಳನ್ನ ಹೇಳ್ತೀರಾ ಗುರುಗಳೇ?
ಇದು ಪ್ರತಿಯೊಂದು ಏನೇ ಒಂದು ಸಮಸ್ಯೆ ಇದ್ರೂ ಮಾಟ ಮಂತ್ರ ಇರ್ಬೋದು, ಇಲ್ಲ ಗಂಡ ಹೆಂಡತಿ ಸಮಸ್ಯೆ ಇರ್ಬೋದು, ಆಮೇಲೆ ವ್ಯವಹಾರಗಳಿರ್ಬೋದು, ಮತ್ತು ಸರ್ಪದೋಷ ಇರ್ಬೋದು, ಮತ್ತು ಸರ್ಪದೋಷ ಇರ್ಬೋದು, ಹಣದ ವಿಚಾರ ಇರ್ಬೋದು, ಕೋರ್ಟು ಕಚೇರಿಗಳಿರ್ಬೋದು, ಆಮೇಲೆ ಗಂಗಾ ಇದು ನೀರು ಭೂಮಿನ ಇವಾಗ ಬೋರ್ ಪಾಯಿಂಟು ತಾಯಿ ತೋರಿಸ್ತದೆ. ಬೋರಿನ ಸಮಸ್ಯೆ ಏನೇ ಒಂದಿದ್ರು ಬೋರ್ ಕರೆಕ್ಟಾಗಿ ಅಮ್ಮನಕ ಇಂಥ ಕಡೆ ನೀರದೇನು ತೋರಿಸ್ತದೆ. ಒಂದು ಬೋರ್ ಪೈಲಿಲ್ಲ ಇಲ್ಲಿ. ಎಲ್ಲ ಸಮಸ್ಯೆ ಪ್ರತಿಯೊಂದು ಎಲ್ಲ ವ್ಯವಹಾರಗಳಿಗೂ ಇಲ್ಲಿ ತಾಯಿನೇ ಆಧಾರ.
ಈಗ ಅಮಾವಾಸ್ಯೆಗೆ ಪ್ರತ್ಯಂಗಿರ ಹೋಮ ಮಾಡ್ತೀರಾ, ಹುಣ್ಣಿಮೆಗೂ ಕೂಡ ಪ್ರತ್ಯಂಗಿರ?
ಹುಣ್ಣಿಮೆ ದಿನ ನಾವೇನು ಇಟ್ಕೊಂಡಿಲ್ಲ ಪ್ರತ್ಯಂಗಿರ ಹೋಮ. ಇಲ್ಲಿ ಯಾಕಂದ್ರೆ ರಾಜಗೋಪುರ ಮತ್ತೆ ಕಾಳಿ ಅಮ್ಮನವರ ಪ್ರತಿಷ್ಠಾಪನೆ ಆಗ್ಬೇಕಾಗಿದೆ. ಇದು ಯಾಕಂದ್ರೆ ಇದು ಏನು ಇಲ್ದಿದ್ದಂಥ ಜಾಗ ಇದು. ಈ ತಾಯಿ ಕ್ಷೇತ್ರದಲ್ಲಿ ಇಷ್ಟ ಆಗ್ಬೇಕಾದ್ರೆ ನೋಡ ಅವ್ರ ಪಂಚಪೀಠ ಈ ಕರೆಕ್ಟಾಗಿ ಇಲ್ಲಿ ನಡೀತಾ ಇರೋದ್ರಿಂದನೇ ಈ ತಾಯಿ ಕ್ಷೇತ್ರ ಇಷ್ಟು ಬೆಳೆದಿರೋದು ಅಭಿವೃದ್ಧಿಯಾಗಿ. ಒಂದು ಮಂಟಪ ಥರ ಇದ್ದಿದ್ದು ಈ ತಾಯಿ ಕ್ಷೇತ್ರ ಮಂಟಪ ಥರ ಆಗಿ ವಿಮಾನ ಗೋಪುರ ಆಗಿ ಮತ್ತೆ ತಾಯಿ ಉತ್ಸವ ಮೂರ್ತಿ ಆ ತಾಯಿ ಬಂದಮೇಲೆ ಇದೆಲ್ಲ ಉದ್ಭವ ಆಗಿ ಕರೆಕ್ಟಾಗಿ 2 ವರ್ಷಕ್ಕೆ ಇಷ್ಟು ಡೆವಲಪ್ಮೆಂಟ್ ಆಗಿರೋದು.
ಗುರುಗಳು, ಇವಾಗ ಮಾಟ ಮಂತ್ರ ಅನ್ನೋದನ್ನೆಲ್ಲ ನೀವು ನೋಡಿ ಹೇಳ್ತೀರಾ, ಪರಿಹಾರ ಯಾವ ರೀತಿ
ಮಾಟ ಮಾಟ ಮಂತ್ರ ಏನೇ ಒಂದು ಇದು ಜನದ ಏನೋ ಸಮಸ್ಯೆ ಇದ್ರು ಮನೆ ಹತ್ರ ಏನು ಕರೆಕ್ಟಾಗಿ ಯಾರು ಮಾಡ್ಯವ್ರೆ ಅದು ಕರೆಕ್ಟಾಗಿ ಇಲ್ಲಿ ಅಮ್ಮನ ತೋರಿಸ್ತದೆ.
ಅದನ್ನ ತೆಗಿಬೇಕಂದ್ರೆ ನೀವೇ ಹೋಗಿ ತೆಗಿತೀರಾ?
ತೆಗಿಬೇಕಂದ್ರೆ ಅದನ್ನ ಕರೆಕ್ಟಾಗಿ ನಾವೇ ಅದನ್ನ ತೆಗಿತೀರಿ.
ಯಾವ ರೀತಿ ಗುರುಗಳೇ?
ಕರೆಕ್ಟಾಗಿ ತಾಯಿ ಮುಖಾಂತರದಿಂದ ಕೆಡಕು ಏನು ಮನೆ ಹತ್ರ ಮಾಡಿರಲಿ, ಅವ್ರ ಭೂಮಿನಲ್ಲಿ ಮಾಡಿರಲಿ, ಏನೇ ಒಂದು ಎಲ್ಲೇ ಒಂದು ಮಾಡಿದ್ರು ಅದನ್ನು ತೆಗೆದು ಕರೆಕ್ಟಾಗಿ ಅದನ್ನು ಸರಿ ಮಾಡಿ ಮತ್ತೆ ಯಾರು ಮಾಟ ಮಂತ್ರ ಇನ್ನು ಮುಂದೆ ಮಾಡಬಾರ್ದು ಆ ಥರ ಅದನ್ನು ಬಂದೋಬಸ್ತ್ ಮಾಡಿ ಕ್ಲೀನಾಗಿ ಅದನ್ನು ಎದುರು ಮಾಡಿ ಕೊಡ್ತೀರಿ.
ಗುರುಗಳು, ಇಲ್ಲಿ ಹುತ್ತ ಬೆಳೀತಿದೆ ಅಂತ
ಹುತ್ತ ನೋಡ್ರಿ, ಅದು ಮೂಲದ ಜಾಗ ಅದು. ಭಗವಂತನ ನೋಡೋ ಸ್ವಾಮಿ, ಅದು ಮೂಲದ ಜಾಗ ಇದು. ಈ ಮೂಲದ ಜಾಗದಿಂದನೇ ಇದು ಇಷ್ಟು ಪ್ರಬಲವಾಗಿ ನಡೀತಾ ಇರೋದು ಇಲ್ಲಿ ನೋಡಿ. ಇದೇ ಮೂಲದ ಜಾಗ, 350 ವರ್ಷದ ಮೂಲದ ಜಾಗ ಇದು.
ಅಂದ್ರೆ 350 ವರ್ಷದಿಂದ
350 ವರ್ಷದ ಇದು ನಮ್ಮದು 4ನೇ ತಲೆಮಾರು ಇದು.
4ನೇ ತಲೆಮಾರು.
4ನೇ ತಲೆಮಾರು ಇದು. ಒಂದು 350 ವರ್ಷದ ದೇವಾಲಯ ಇದು.
ಅಂದ್ರೆ ಸರ್ಪದೋಷ ಆಗಿರ್ಬೋದು, ಅದೆಲ್ಲದಕ್ಕೂ ಕೂಡ ಒಂದ್ ಕಡೆ
ಎಲ್ಲ ಪ್ರತಿಯೊಂದು. ಇವಾಗ ಸರ್ಪದೋಷ ಅಂದ್ರೆ ಇವಾಗ ಎಲ್ಲ ಒಂದು ಕುಕ್ಕೆಗೆ ಹೋಗ್ಬೇಕು, ನಾವು ಘಾಟಿಗೆ ಹೋಗ್ಬೇಕು, ಅದು ಅವರು ಅಲ್ಲಿ ಹೋಗಕ್ಕಾಗಲ್ಲ. ಇಲ್ಲಿ ಏನೇ ಒಂದು ಸರ್ಪದೋಷ ಇರಲಿ, ಕಾಳ ಸರ್ಪಯಾಗ ಇರಲಿ, ನಾವು ಆ ದೋಷನ ಪರಿಹಾರ ಮಾಡ್ಕೊಡ್ತೀವಿ.
ಯಾವ ರೀತಿ ಪರಿಹಾರ
ಯಾವ ರೀತಿ ಅಂದ್ರೆ ಒಂದು ಹೋಮದ ಮುಖಾಂತರ ಅದನ್ನ ನಾನೇ ಪರಿಹಾರ ಮಾಡಿ ರೆಡಿ ಮಾಡಿ ಮಾಡ್ಕೊಡ್ತೀನಿ. ಒಂದು ಯಂತ್ರ ತಾಯ್ತ ಮುಖಾಂತರ ರೆಡಿ ಮಾಡ್ಕೊಡ್ತೀನಿ.
ಒಂದು ನಿಂಬೆ ಹಣ್ಣು ಯಂತ್ರದಿಂದ ರೆಡಿ ಮಾಡಿ,
ನಿಂಬೆಹಣ್ಣಿನಿಂದನೆಲ್ಲ ಒಂದು ಯಂತ್ರದಿಂದ ಸರ್ಪದೋಷ ನಿವಾರಣೆ ಮಾಡ್ಕೊಡ್ತೀವಿ.
ಒಂದು ಯಂತ್ರ ಮುಖೇನ ಸರ್ಪದೋಷ ನಿವಾರಣೆ ಮಾಡಿಕೊಡ್ತೀವಿ.
ಯಾಕಂದ್ರೆ ಎಷ್ಟೊಂದ್ ಕಡೆ ಇವಾಗ ನಾಗರಕಲ್ಲ ರಕ್ಷೆ ಹಾಕ್ಸ್ಬೇಕು ಎಲ್ಲ ಹೇಳ್ತಾರೆ.
ಇವಾಗ ನಾಗರಕಲ್ಲು ಮಾಡ್ತಾರೆ, ಮತ್ತೆ ಹಿಂದೆ ಅವ್ರ ಕುಟುಂಬಕ್ಕಾಗಿ ಸರ್ಪದೋಷ ಅದು ಅವ್ರ ಕುಟುಂಬಕ್ಕೆ ಅದು ಆ ಪರಿವರ್ತನೆ ಆಗಿ ಬಂದಿರ್ತದೆ. ಆ ಪರಿವರ್ತನೆ ಆಗಿ ಬಂದಿದ್ದಾಗ ಏನಂತಂದ್ರೆ ಅವರು ಹಸುವ ಕಟ್ಟೆ ಮಾರ್ಗಳು ಮಾಡ್ತಾರೆ, ಅದ್ರಕ್ಕೆ ದೋಷ. ಅದು ಸರ್ಪದೋಷ ಅಂದ್ರೆ ಎಲ್ಲಾ ವ್ಯವಹಾರಗಳಿಗಿಂತ ದೋಷ ಅದು ಪ್ರಾಮುಖ್ಯತೆ. ಅದಕ್ಕೆ ಆ ತಾಯಿ ಅಮ್ಮನ ಉತ್ಸವ ಮೂರ್ತಿ, ಆ ತಾಯಿ ಬಂದ್ಮೇಲೆನೆ ಇದೆಲ್ಲ ಆಗಿರೋದು.
ಅದು ಉತ್ಸವ ಮೂರ್ತಿನ ಗುರುಗಳೇ?
ನೋಡಪ್ಪ, ಭಗವಂತನ ಸ್ವಾಮಿ ಮುನೇಶ್ವರರು ನೋಡಿ, ಈ ತಾಯಿ ಅಮ್ಮನ ಇಡಕ್ ಜಾಗ ಇರಲಿಲ್ಲ ಇಲ್ಲಿ. ತಾಯಿ ಬಂದಲ್ಲೇ ಇಡಕ್ ಜಾಗನೇ ಇರಲಿಲ್ಲ. ಈ ತಾಯಿ ಬಂದು ಕರೆಕ್ಟಾಗಿ 2 ವರ್ಷ ಆಯಿತು. 2 ವರ್ಷದಲ್ಲಿ ಏನೂ ಇರಲಿಲ್ಲ, ಇಲ್ಲಿ ಎಲ್ಲ ಚಪ್ರ ಇದ್ದಿತ್ತು. ಚಪ್ರ ಬಂದು ಗಾಳಿ ಮಳೆಗೆಲ್ಲ ಸುರಿತಾ ಇತ್ತು, ಜನಕ್ಕೆ ಅನಾನುಕೂಲ ಇತ್ತು, ಎಲ್ಲ ತೊಂದರೆ ಇತ್ತು. ನೋಡಿ, ಇವತ್ತು ತಾಯಿ ಬಂದು ಅಮ್ಮನ ಕ್ಷೇತ್ರದಾಗ ಕುತ್ಕೊಂಡೈತೆ.
ಅಂದ್ರೆ ಇದು ಉತ್ಸವ ಮೂರ್ತಿ. ಪ್ರತಿ ವರ್ಷ ಏನ್ ಜಾತ್ರೆ ಮಾಡ್ತೀರಾ?
ಪ್ರತಿ ವರ್ಷ ಅಮ್ಮನ ಜಾತ್ರೆ ದಿನ ಪಲ್ಲಕ್ಕಿ ಮೇಲೆ ಊರ ಗ್ರಾಮದಲ್ಲಿ ಪಲ್ಲಕ್ಕಿ ದೀಪೋತ್ಸವಗಳು ಎಲ್ಲ ನಡೀತದೆ. ಅಮ್ಮನ ವಿಜೃಂಭಣೆಯಿಂದ ತಾಯಿ ಕ್ಷೇತ್ರಕ್ಕೆ ಆವರಿಸ್ಕೊಂಡು ಇದೆಲ್ಲ ಇಷ್ಟು ನಡೀತಾ ಇರೋದು.
ಅಂದ್ರೆ ಗುರುಗಳೇ, ಇವಾಗ ಮನೆಯಲ್ಲೇ ಕೂತ್ಕೊಂಡು ಇವಾಗ ನಮ್ಮ ಮೇಲೆ ವಾಮಾಚಾರ ಆಗಿದೆಯೋ ಅಥವಾ ಮಾಟ ಮಂತ್ರ ಆಗಿದೆ ಅನ್ನೋದನ್ನ ಯಾವ ರೀತಿ ತಿಳ್ಕೊಬೋದು ಗುರುಗಳೇ?
ಯಾರು ನಾವಿರೋ ಜಾಗದಾಗೆ ಕರೆಕ್ಟಾಗಿ ಹಿಂಗೆ ನಡೀತದೆ ಅಂತ ನಾವು ಹೇಳ್ತೀವಿ.
ಅಂದ್ರೆ ಇಲ್ಲಿ ಬಂದಾಗ ಹೇಳ್ತೀರಿ.
ಇಲ್ಲಿ ಬಂದಾಗೂ ಅಷ್ಟೇ ಫೋನ್ ಮುಖಾಂತರನೂ ಹೇಳ್ತೀವಿ. ನೋಡಿ, ಇದು 300-350 ವರ್ಷದ ಇತಿಹಾಸದ ದೇವಸ್ಥಾನ ಇವತ್ತು ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ನೋಡು, ಅವರು ನಮ್ಮ ತಂದೆ ಹಾಕಿರೋಂಥ ಮೂಲ ಪೀಠಿಗೆ ಅದು ಸ್ಥಾನ, ಅವ್ರು ಹಾಕಿರೋಂಥ ಈ ಜಾಗ ಪ್ರಾಮುಖ್ಯತೆವಾಗಿ ನೋಡಿ ಕ್ಷೇತ್ರವಾಗಿ ಬೆಳೀತಾ ಐತೆ. ಮುಂದೆ ಇನ್ನೂ ಇದು ಯಾಕಂದರೆ ರಾಜಗೋಪುರ ನವೆಂಬರ್ 8, 9, 10 ಮತ್ತು ಮಹಾಕಾಳಿ ಅಮ್ಮನವರ 31 ಅಡಿ ವಿಗ್ರಹ ಏನು ಆಗಿದೆಯೋ ಕೆಲಸಗಳೆಲ್ಲ ಇನ್ನೇನು ಎಲ್ಲ ಪೂರ್ಣಗೊಂಡಿದೆ. ಪೂರ್ಣಗೊಂಡಿದ್ದಾದಮೇಲೆ ಇನ್ನು ಎಲ್ಲ ರಾಜಗೋಪುರ ಮತ್ತು ಮಹಾಕಾಳಿ ಅಮ್ಮನವರು ಪೂರ್ಣ ಕುಂಭಾಭಿಷೇಕ, ಪ್ರಾಣ ಪ್ರತಿಷ್ಠೆ 3 ದಿನ ಸಂಕಲ್ಪಗಳು ಏನು ನಡೆಯುತ್ತಿದೆಯೋ ಅವರು ಅವತ್ತಿನ ದಿನ ಯಾರು ಬಂದು ಎಲ್ಲ ಭಕ್ತಾದಿಗಳು ಅವತ್ತಿನ ದಿನ 3 ದಿನ ಸಂಕಲ್ಪದಲ್ಲಿ ಯಾರು ಭಾಗಿಯಾಗ್ತಾರೋ ಅವರು ಎಲ್ಲ ಕೆಲಸಗಳು ಏನೇ ಒಂದು ವ್ಯವಹಾರ ಇರಲಿ ಎಲ್ಲ ಪೂರ್ಣಗೊಳ್ಳುತ್ತದೆ. ಮತ್ತು ಸಾಮೂಹಿಕ ಇವುಗಳು ಮೂರನೇ ದಿನದಲ್ಲಿ ನಾವೇನು ಈ 108 ಸಾಮೂಹಿಕಗಳು ಮಾಡಿಕೊಡ್ತೀವಿ.
ಸಾಮೂಹಿಕ ವಿವಾಹನ ಮಾಡ್ಕೊಡ್ತೀವಿ
ಆ ಸಾಮೂಹಿಕ ವಿವಾಹಗಳು ಅವತ್ತಿನ ದಿನ ಮೊದಲೇ ಬಂದು ನಮ್ಮ ಹತ್ರ ರಸೀದಿಯನ್ನು ತಗೊಬೇಕು. ಯಾರು ಬಡವರೇ ಆಗಿರಲಿ, ಯಾರೇ ಒಂದು ಸಾಮೂಹಿಕ ವಿವಾಹಗಳು ಮಾಡಿಕೊಂಡಾಗ ಅವರ ಒಂದು ಜೊತೆ ಬಟ್ಟೆ, ಒಂದು ಮಾಂಗಲ್ಯ ಇಷ್ಟು ತಂದರೆ ನಾವೆಲ್ಲ ಅದನ್ನು ಮದುವೆ ಶುಭ ವಿವಾಹಗಳು ನಾವು ಕಾರ್ಯಕ್ರಮಗಳು ಅದನ್ನು ನೆರವೇರಿಸ್ಕೊಡ್ತೀವಿ.
ನವೆಂಬರ್ 8, 9, 10.
ಬರುವಂಥ ಭಕ್ತಾದಿಗಳು 5,000ದಿಂದ 10,000 ಜನಗ ಆವತ್ತಿನ ದಿನ ಊಟದ ವ್ಯವಸ್ಥೆ ಇರ್ತದೆ. ಆಮೇಲೆ ಮಹಾ ಸ್ವಾಮೀಜಿಗಳು, ಕೋಡಿ ಮಠದ ಸ್ವಾಮೀಜಿಗಳು, ಶಿವಯಂದ್ರ ಶಿವಯೋಗಿ ಸ್ವಾಮೀಜಿಗಳು ಇಲ್ಲಿ ಆಗಮಿಸುತ್ತಿದ್ದಾರೆ. ಎಲ್ಲ ಏನೇ ಒಂದು ಕಷ್ಟಗಳು ನಿವಾರಣೆಗಾಗಿ ಆ ಸ್ವಾಮೀಜಿಗಳ ಆಶೀರ್ವಾದ ಮುಖಾಂತರ ಮತ್ತು ತಾಯಿ ಸನ್ನಿಧಾನದಲ್ಲಿ ತಾಯಿ ಪಂಚಪೀಠ ಏನು ಇದೆ ದೇವತೆ ಐತೆ, ಈ ತಾಯಿ ಸನ್ನಿಧಿ ಮುಖಾಂತರ ಈ ಕಾರ್ಯಕ್ರಮಗಳು ನಡೀತವೆ.
ಇಷ್ಟೊತ್ತವರೆಗೂ ನಮ್ಮೊಡನೆ ಇದ್ದು ನೀವು ದೇವಸ್ಥಾನದ ಇಷ್ಟೊಂದು ಹಿನ್ನೆಲೆ ಆಗಿರ್ಬೋದು ಅಥವಾ ಪವಾಡಗಳಾಗಿರ್ಬೋದು ಅಥವಾ ಈ ದೇವಸ್ಥಾನದಲ್ಲಿ ಯಾವ್ಯಾವ ರೀತಿ ಕೆಲಸಗಳು ನೆರವೇರಿಸ್ಕೊಡ್ತೀರಾ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಗುರು.
ಧನ್ಯವಾದಗಳು.